ಹಾಯ್ ಎಲ್ಲರಿಗೂ, ರೂರು ರಂಗೋಲಿ ಡಿಸೈನ್ ಚಾನಲಿಂದ ಎಲ್ಲರಿಗೂ ಸ್ವಾಗತ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. 11ರಿಂದ 6 ಸಾಲುಗಳ ಚುಕ್ಕಿ. ಇನ್ನೇನು ಕ್ರಿಸ್ಮಸ್ ಹಬ್ಬ ಬಂತು. ಮನೆಯ ಅಂಗಳವನ್ನು ಅಲಂಕರಿಸಲು ಕ್ರಿಸ್ಮಸ್ ಹಬ್ಬದ ಪ್ರಯುಕ್ತ ಈ ಹಬ್ಬಕ್ಕೆ ಸಂಬಂಧಿಸಿದಂತೆ ರಂಗೋಲಿಯನ್ನು ಹಾಕುತ್ತಿದ್ದೇನೆ. ಮೊದಲು 11 ಚುಕ್ಕಿಗಳ ಸಾಲುಗಳಲ್ಲಿ 4 ಚುಕ್ಕೆಗಳನ್ನು ಬಿಟ್ಟು 3 ಚುಕ್ಕಿಗಳಿಗೆ ಲೈನನ್ನು ಹಾಕಬೇಕು. ಹಾಕಿ ಅದನ್ನು ನಕ್ಷತ್ರ ಬರುವ ಥರ ಮಾಡಿಕೊಂಡು ಒಟ್ಟಿನಲ್ಲಿ 12 ಗೆರೆಗಳನ್ನು ಎಳ್ಕೋಬೇಕು. ನಂತರ 11 ಚುಕ್ಕಿಗಳು ಇರುವ ಸಾಲಿನಲ್ಲಿ ಇನ್ನು ಬಲಭಾಗದಲ್ಲಿ ಇರುವ 4 ಚುಕ್ಕಿಗಳನ್ನು ಒಟ್ಟುಗೂಡಿಸಬೇಕು. ಆಮೇಲೆ ಮರದ ಆಕಾರ ಬರುವಂತೆ ಮೇಲಿರುವ 3 ಚುಕ್ಕಿಗಳನ್ನು ಅದಕ್ಕೆ ಜೋಡಿಸುತ್ತಾ ಬರಬೇಕು.
ಈ ರಂಗೋಲಿ ನಿಮಗೆ ಇಷ್ಟವಾದಲ್ಲಿ ದಯವಿಟ್ಟು ಒಂದು ಲೈಕ್ ಕೊಡಿ, ಹಾಗೆ ಕಮೆಂಟನ್ನು ಮಾಡಿ. ಇಷ್ಟವಾಗದಿದ್ದಲ್ಲಿ ಡಿಸ್ಲೈಕ್ ಮಾಡಿ. ಇದೇ ತರಹದ ಹೆಚ್ಚಿನ ರಂಗೋಲಿಯನ್ನು ಕಲಿಯಲು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಈ ಕ್ರಿಸ್ಮಸ್ ನಿಮಗೆ ಸುಖ, ಶಾಂತಿ, ನೆಮ್ಮದಿಯನ್ನು ತರಲಿ ಅಂತ ಹೇಳ್ತಾ ಹ್ಯಾಪಿ ಮೇರಿ ಕ್ರಿಸ್ಮಸ್. ರೂರು ರಂಗೋಲಿ ಚಾನಲಿಂದ ಎಲ್ಲರಿಗೂ ಧನ್ಯವಾದಗಳು.